ಓಂ ನಮಃ ಶಿವಾಯ. ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ. ನಮಸ್ಕಾರ ವೀಕ್ಷಕರೇ, ಈ ನಮ್ಮ ಶ್ರೀ ಮಹರ್ಷಿ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಇದಕ್ಕೆ ಈ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ಳುತ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸಪ್ತದೋಷ ನಿವಾರಣೆ ಬಗ್ಗೆ ಹೇಳ್ತೀನಿ. ನಿಮಗೆ ಸಪ್ತದೋಷ ನನಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ತುಂಬ ಜನ ಏನು ಮಾಡ್ತಾರೆ, ಮಧ್ಯರಾತ್ರಿ ನಿದ್ದೆ ಮಾಡಬೇಕಾದ್ರೆ ಸರ್ಪಗಳು ಹಾವುಗಳು ಕನಸಲ್ಲಿ ತುಂಬ ಬರ್ತವೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಾವು ನೀರಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ನೀರಿಂದ ಹಾವುಗಳು ಅಟ್ಟಿಸ್ಕೊಂಬರ್ತವೆ. ಇವಾಗ ಯಾವುದೋ ಹೊಲ ಗದ್ದೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಇಲ್ಲ ಗಾಡೀಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಕನಸಿನಲ್ಲಿ ಹಾವುಗಳು ನಮ್ಮನ್ನ ತುಂಬ ಅಟ್ಟಿಸ್ಕೊಂಬರೋದು, ಕಚ್ಚಕ್ಕೆ ಬರೋಕ್ಕಾಗೋದು, ಕಾಲಿಕ್ಕರೆ ಬರೀ ಹಾವುಗಳೇ ಕಾಣಿಸ್ತವೆ, ಪೂರ್ತಿ ಹಾವುಗಳೇ ಕಾಣಿಸುತ್ತೆ. ಇದೇ ನಮಗೆ ಸಿಂಪ್ಟಮ್ ಕೊಡುತ್ತೆ ಸಪ್ತದೋಷ. ಅಂದರೆ ನಿಮಗೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳಿಗೆ ಏನಾದ್ರೂ ಮುಂದೆ ಹೋದರೆ 90% ಆಗಿರುತ್ತೆ, 10% ಕಟ್ಟಾಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ, ನಿಮಗೆ ಮದುವೆ ಸೆಟ್ ಆಗ್ತಿರಲ್ಲ, ಮಕ್ಳುಗಳು ಆಗ್ತಿರಲ್ಲ, ಶುಭ ಕಾರ್ಯಗಳಿಗೆ ನಮಗೆ ಫಲ ಸಿಗ್ತಾರಲ್ಲ. ಅವಾಗ ಏನು ಮಾಡಬೇಕು, ಈ ಸರ್ಪಗಳೇ ನಮ್ಗೆ ಅಡ್ಡ ಬರ್ತಾ ಇರ್ತವೆ. ಈ ಸರ್ಪದ ದೋಷ ನಿವಾರಣೆ ಮಾಡಬೇಕಂತಂದರೆ ನಾವು ಅಗಸ್ತ್ಯೇಶ್ವರನನ್ನು ಪೂಜೆ ಮಾಡಬೇಕು. ಬೇಕಾದ್ರೆ ನೀವು ತುಂಬ ನಾನು ಏನು ಹೇಳ್ತೀನೋ ಅದು ಫಾಲೋ ಮಾಡಿದ್ರೆ 100% ನಿಮಗೆ ಸಪ್ತದೋಷ ನಿವಾರಣೆ ಆಗೇ ಆಗ್ತದೆ. ನೀವೇನು ಮಾಡಬೇಕಂದ್ರೆ, ಮೊಟ್ಟ ಮೊದಲನೇ ಬಾರಿಗೆ ಮನೆಯಲ್ಲಿ ದೇವರ ಮನೆಯಲ್ಲಿ 2 ಮಣ್ಣಿನ ದೀಪ, ತುಪ್ಪ ಬತ್ತಿ, ಮಂಗಳವಾರ, ಪ್ರತಿ ಮಂಗಳವಾರ ರಾಹು ಕಾಲದಲ್ಲಿ 3ರಿಂದ 4.5 ಗಂಟೆ ಬರುತ್ತೆ. ರಾಹು ಕಾಲದಲ್ಲಿ 5 ಮಣ್ಣಿನ ದೀಪ, ತುಪ್ಪ ಬತ್ತಿ ತಗೊಂಡು ಹಚ್ಚಿ ನೀವು ಅಗಸ್ತ್ಯೇಶ್ವರನ ನೆನೆಸ್ಕೊಳ್ಳಿ. ಅಗಸ್ತ್ಯೇಶ್ವರನೇ ಸಪ್ತ ನಿವಾರಣೆ ಮಾಡೋಕ್ಕೆ ಇವರೊಬ್ಬರ ಕೈಲಿ ಮಾತ್ರ ಸಾಧ್ಯ, ಆಯಿತಾ? ತುಪ್ಪ ದೀಪ ಹಚ್ಬಿಟ್ಟು ದೇವ್ರ ಹತ್ರ ಕೇಳಿಕೊಂಡು ಅಗಸ್ತ್ಯ ಮಂತ್ರವನ್ನು ದಯವಿಟ್ಟು ತಾವು 48 ಬಾರಿ ಜಪಿಸಿ. ಅದನ್ನು 9 ಮಂಗಳವಾರ ಮಾಡಬೇಕು ರಾಹುಕಾಲದ ಟೈಮಲ್ಲಿ. ಅದನ್ನು ನೀವು ಟಿಕ್ ಮಾರ್ಕ್ ಹಾಕೊಂಡು ಹೋಗಿ, 1 2 3 ಅಂತ. ಅದೇ ಥರ 9 ಮಂಗಳವಾರ ಮಾಡಿದ್ರೆ ನಿಮಗೆ 50% ನಿಮಗೇನ ನಿವಾರಣೆ ಆಗ್ತಿದೆ. ಇದಾದ ನಂತರ ನೀವೇನು ಮಾಡಿ ಅಂತಂದರೆ, ಮನೆಯ ಸುತ್ತಮುತ್ತ ಎಲ್ಲಾದರೂ ಹುತ್ತ ಇದ್ದರೆ ಮಾಡಿ ಇದೇ ಥರನೇ 5 ಮಣ್ಣಿನ ದೀಪ, ತುಪ್ಪ ಬತ್ತಿ. ನಾನು ಯಾವ ಪ್ರತಿಯೊಂದು ಸಂಚಿಕೆಯಲ್ಲಿ ಹೇಳ್ತೀನಿ ನಾನು, ಏನಕ್ಕೆ ನೀವು ಯಾವಾಗಲೂ, ನೀವೆಲ್ಲರೂ ತುಂಬ ಜನ ಯಾವಾಗಲೂ ತುಪ್ಪ ಬತ್ತಿ ಅಂತಲೇ ಸ್ಟಾರ್ಟ್ ಮಾಡ್ತೀರಾ ಅಂತ ಕೇಳ್ತಾರೆ. ಏನಕ್ಕೆ ಅಂತಂದರೆ ಜ್ಯೋತಿ, ಅಗಸ್ತ್ಯೇಶ್ವರ ಅಂದರೆ ಜ್ಯೋತಿ ಅಂತ. ನಮ್ಮ ಜೀವನದಲ್ಲಿ ತುಂಬ ಕತ್ಲಿರುತ್ತೆ ಅಂದ್ಕೊಳ್ಳಿ, ಅದು ಬೆಳಕು ಕೊಡೋದು ಬೇರೆ ಯಾರೂ ಅಲ್ಲ, ನಮ್ಮ ಶ್ರೀ ಅಗಸ್ತ್ಯೇಶ್ವರರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆ ಬೇರೆ ಇವಾಗ ಹಿತ್ತಾಳೆದು, ಬೆಳ್ಳಿದು ಬೇರೆ ಬೇರೆ ದೀಪಗಳೆಲ್ಲ ಬರುತ್ತೆ, ಆ್ಯಂಟಿಕ್ ಪೀಸ್ಗಳು, ದಯವಿಟ್ಟು ಅದನ್ನು ಹಚ್ಚಕ್ಕೆ ಹೋಗ್ಬೇಡಿ. ಮಣ್ಣಿನ ದೀಪನೇ ಹಚ್ಚಿ, ತುಪ್ಪದ ಬತ್ತಿನೇ ಹಚ್ಚಬೇಕು, ಬೇರೆ ಎಣ್ಣೆ ಏನು ಹಾಕಬೇಡಿ. ಇದರಿಂದ ನಿಮಗೆ ಪರಿಹಾರ ಆಗ್ತಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮನೆಯ ಅಕ್ಕಪಕ್ಕ ಇರುವಂಥ ಹುತ್ತದಕ್ಕೆ 5 ಮಣ್ಣಿನ ದೀಪ ತುಪ್ಪ ಹಚ್ಚಿ ಅಲ್ಲೂ ಕುತ್ಕೊಂಡು 48 ಬಾರಿ ಶ್ರೀ ಮಹರ್ಷಿ ಮಂತ್ರವನ್ನು ಪಠಿಸಿ. ಅದು ಧ್ಯಾನ ಹೇಗಿರ್ಬೇಕಂದ್ರೆ, ತಾವು ತಮ್ಮ ಮನಸ್ಸು ಅಗಸ್ತ್ಯೇಶ್ವರ ಪಾದ ನೋಡಿಕೊಂಡು ಅವ್ರ ಮುಂದೆ ಅವರಿದ್ದಾರೆ ಅನ್ನೋ ಥರ ಮನಸ್ಸಲ್ಲಿ ಭ್ರಮೆ ಮಾಡಿಕೊಂಡು ಕುತ್ಕೊಂಡು ಜಪ ಮಾಡಬೇಕು. ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಮಾಡ್ಕೋಬೇಡಿ ದಯವಿಟ್ಟು. ತಾನು ತಂದೆಯವರು ಅಷ್ಟೇ ಇರಬೇಕು ಮನಸ್ಸು. ಅದು ಮಾಡಬೇಕಂದ್ರೆ ಸುಮಾರು ವರ್ಷಾನುಗಟ್ಲೆ ಬೇಕು ಈ ಥರ ಮನಸ್ಸು ತಗೋಬೇಕು ಅಂತಂದರೆ. ಈಗ ಹೋದೆ ಮಾಡಿದೆ ಆಗಲಿಲ್ಲ ಅಂತ ನೀವು ನೆಗೆಟಿವ್ ಥಾಟ್ ಮಾಡಬೇಡಿ. ನೀವೇನೇ ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ದಯವಿಟ್ಟು ಬಿ ಪಾಸಿಟಿವ್, ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನೀವು ಎಷ್ಟು ಮನಸ್ಸನ್ನ, ನೀವು ಮನಸ್ಸು, ಸೋಲು, ಆತ್ಮ, ಓಕೆನಾ? ಇದು ನೀವು ಯಾವ ಥರ ಇರಬೇಕಂದ್ರೆ ದೇವರಲ್ಲಿ 100% ನೀವು ಸರೆಂಡರ್ ಆಗಬೇಕು. ನಿಮ್ಗೆ ಅವಾಗಲೇ ಭಗವಂತ ನಿಮಗೆ ಎಲ್ಲ ನೀವೇನು ಕೇಳ್ತೀರೋ ದಯವಿಟ್ಟು ಎಲ್ಲ ಕೊಡ್ತಾರೆ. ನೀವು ಒಳ್ಳೇದನ್ನೇ ಕೇಳಬೇಕು, ನೀವು ಬೇರೆ ಬೇರೆ ರೀತಿ ಕೆಟ್ಟ ದೇವ್ರ ಹತ್ರ ಕೇಳ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಾದ ನಂತರ ತಾವು ಕುಕ್ಕೆ ಸುಬ್ರಹ್ಮಣ್ಯದ ಹತ್ರ ಹೋಗಿ, ಅದಿರೋದು ಧರ್ಮಸ್ಥಳದ ಹತ್ರ. ಅಲ್ಲಿ ಷಷ್ಠಿ ದಿನ ಹೋಗಿ, ಷಷ್ಠಿ ದಿನ ಹೋಗಿ ರಾಹುಕಾಲ ಪ್ರತಿ ಮಂಗಳವಾರ ಅಂದರೆ 9 ಮಂಗಳವಾರ 5 ಮಣ್ಣಿನ ದೀಪ ತುಪ್ಪ ಬತ್ತಿ ಹಚ್ಚಿ ಅಗಸ್ತ್ಯೇಶ್ವರ ಮಂತ್ರ 48 ಬಾರಿ ಜಪಿಸಿ ಕುಕ್ಕೆ ಸುಬ್ರಹ್ಮಣ್ಯನ ನೆನೆಸ್ಕೊಳ್ಳಿ. ಕುಕ್ಕೆ ಸುಬ್ರಹ್ಮಣ್ಯ ನೆನೆಸ್ಕೊಂಡು ಜಪ ಮಾಡಿ, ತಂದೆ ನನಗೆ ಇವಾಗ ಮದುವೆ ಸೆಟ್ ಆಗಿಲ್ಲ, ಮಕ್ಕಳಾಗಿಲ್ಲ ನಮಗೆ, ಆಮೇಲೆ ಉದಾಹರಣೆಗೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ನಮಗೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ, ಎಲ್ಲ ಕಟ್ಕಟ್ಟಾಗ್ತಾ ಇದೆ, ದಯವಿಟ್ಟು ನನ್ನ ದಾರಿ ಮಾಡಿಕೊಡಿ ಅಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯನ ಹತ್ರನೇ ಹೋಗಬೇಕು. ಹಿಂಗೆ ಮಾಡಿದ್ರೆ ನಿಮಗೆ 90% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದಾದ ನಂತರ ತಾವು ಶ್ರೀ ಕಾಳಹಸ್ತಿಗೆ ಹೋಗಿ, ಇದಿರೋದು ತಿರುಪತಿಯಿಂದ 40 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದೆ. ಶ್ರೀ ಕಾಳಹಸ್ತಿಗೆ ಹೋಗಿ. ಏನಕ್ಕೆ ಶ್ರೀ ಕಾಳಹಸ್ತಿಗೆ ಹೋಗಿ ಅಂತ ಹೇಳ್ತೀನಿ ಅಂತಂದರೆ, ಅಲ್ಲಿ ಶ್ರೀ ಮಹರ್ಷಿಗಳು ಕುತ್ಕೊಂಡು ತಪಸ್ ಮಾಡಿದ ಜಾಗ. ಅಲ್ಲಿ ಉದ್ಭವ ಶಿವಲಿಂಗ ಇದೆ, ಅದು ನೆಲದ ಮೇಲೆ ಇಲ್ಲ, ಗಾಳಿ ಈ ಥರ ಇದೆ. ಅಲ್ಲೇ ಮಾಡಬೇಕು ಅಂತಂದರೆ ಅಲ್ಲಿ ಗರುಡಗಂಬ ಇದೆ, ಎಂಟ್ರಿ ಆದ ತಕ್ಷಣ ಒಂದು ಗರುಡಗಂಬ ಇದೆ. ಅಲ್ಲೇ ಮಾಡಿ ಅಂತೆ, ಅಲ್ಲೇ ಅಕ್ಕಪಕ್ಕ ಸಿಗುತ್ತೆ ಮಣ್ಣಿನ ದೀಪ, ತುಪ್ಪ, ಬತ್ತಿ 5, ಎಲ್ಲರೂ 5 ಮಣ್ಣಿನ ದೀಪ ಹಚ್ಚಿ, 5 ತುಂಬ ಶುಭ ನಂಬರು ಆಯಿತಾ. ಅಲ್ಲಿ ಹಚ್ಚಿ ಅಗಸ್ತ್ಯೇಶ್ವರ ಮಂತ್ರ ಹೇಳಿ ಧ್ಯಾನ ಮಾಡಿ. ಧ್ಯಾನ ಮಾಡಿಬಿಟ್ಟು ನನಗೆ ಇದೆಲ್ಲ ಬಂದಿದ್ದೀನಪ್ಪ, ನನಗೆ 100% ದಾರಿ ತೋರಿಸು ಅಂತ ದೇವ್ರ ಹತ್ರ ಬಿಗ್ಗಿಯಾಗಿ ಇಟ್ಕೊಂಡು ಕೇಳ್ಕೋಬೇಕು. ಆವಾಗಲೇ ನಿಮ್ಮ ಭಗವಂತ ಮಹರ್ಷಿಗಳು ನಿಮ್ಗೆ ದಾರಿ ಮಾಡಿಕೊಡೋದು. ಅಲ್ಲೊಂದು ಸಪ್ತದೋಷ ನಿವಾರಣೆ ಅಂತ ತುಂಬ ಪೂಜೆಗಳು ಮಾಡ್ಕೊಡ್ತಾರೆ. 5,000, 10,000, 2,000, 3,000 ಸಾಮೂಹಿಕ ಇದು ಮಾಡಿಕೊಡ್ತಾರೆ. ಅದೇ ಅಲ್ಲಿ ಹೋದಾಗ ನೀವೇ ಸಾಮೂಹಿಕ ಪೂಜೆ ಮಾಡಬೇಕಾದ್ರೆ ದಯವಿಟ್ಟು ಒಂದು ತಪ್ಪನ್ನಂತ ಮಾಡಬೇಡಿ. ಯಾಕೆಂದರೆ ಅಲ್ಲಿ ಲೈನ ಕುಂಡಿಸ್ತಾರೆ. ಲೈನ ಕುಂಡಿಸಿದಾಗ ಸರ್ಪದೋಷ ನಿವಾರಣೆ ಮಾಡ್ಬೇಕು, ನಮ್ಮ ಬೆನ್ನಿಂದೆ ಬೇರೆ ಯಾರನ್ನೂ ಕುಂಡಿಸ್ಕೋಬೇಡಿ. ಯಾಕಂದರೆ ನಮ್ಮನ್ನು ನಿವಾರಣೆ ಮಾಡ್ಬೇಕಾದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ, ನಮ್ಮದೆಲ್ಲ ಅವ್ರಿಗೆ ಹೋಗ್ಬಿಡುತ್ತೆ. ಇಲ್ಲಾಂದರೆ ಅವ್ರು ಅವರಿಂದ ನಮಗೆ ಬರುತ್ತೆ. ನೀವು ನಮ್ಮಿಂದ ಬೆನ್ನಿಂದ ಯಾರನ್ನೂ ಕುಂಡಿಸ್ಕೋಬೇಡಿ, ಓಕೆನಾ? ಅಲ್ಲಿ ಸಪ್ತದೋಷ ನಿವಾರಣೆ ಮಾಡಿಬಿಟ್ಟು 11 ರೂಪಾಯಿ ಇಟ್ಕೊಂಡು ಈ ಥರ ಇಟ್ಕೊಂಡು ನೀವು ಮಾಡಿ ಅಗಸ್ತ್ಯೇಶ್ವರನ ನೆನೆಸ್ಕೊಂಡು, ತಂದೆ ನಂಗೆ ಸರ್ಪದೋಷ ನಿವಾರಣೆ ಮಾಡಪ್ಪ, ನಾನು ನಿಮಗೆ ಸರೆಂಡರ್ ಆಗಿದ್ದೀನಿ, ದಯವಿಟ್ಟು ದಾರಿದೀಪ ತೋರ್ಸಪ್ಪ ಅಂತ ಅಗಸ್ತ್ಯೇಶ್ವರನ ದಯವಿಟ್ಟು ಕೇಳ್ಕೊಳ್ಳಿ, ಧ್ಯಾನ ಮಾಡಿ. ಅದಾದ ನಂತರ ಆ ದೇವಸ್ಥಾನ ಫುಲ್ಲು ಶಿವಲಿಂಗ ಇದೆಯಲ್ಲ, ಅಲ್ಲಿ ಒಂದು ಸುತ್ತು ಸುತ್ತಬೇಕಾದ್ರೆ ಬಲಗಡೆ ಒಂದು ಸ್ಫಟಿಕ, ವೈಟ್ ಸ್ಫಟಿಕ ಮಹಾಲಿಂಗು ಇದೆ. ಅದು ತಾವು ಅಬ್ಸರ್ವ್ ಮಾಡಿದ್ದೀರಾ ಇಲ್ಲ ಗೊತ್ತಿಲ್ಲ, ಅದನ್ನು ನೋಡಿ. ಅದು ನೋಡಿಬಿಟ್ಟು ಆ ಜಾಗಕ್ಕೆ ನೀವು 11 ರೂಪಾಯಿ ಕಾಣಿಕೆ ಇಟ್ಕೊಂಡು ಪ್ರೇಯರ್ ಮಾಡಿ ಬರ್ತೀರಲ್ಲ, ಅದನ್ನು ಅಲ್ಲಿಡಿ. ಅಲ್ಲಿಟ್ಟರೆ ನಿಮಗೆ 100% ನಿಮಗೆ ನಿವಾರಣೆ ಆಗ್ತದೆ. ಆವಾಗ ನಿಮ್ಮ ನಿವಾರಣೆ ಆದಮೇಲೆ ನಿಮಗೆ ಒಂದು ದೊಡ್ಡ ನಮಸ್ಕಾರ ಮಾಡಿ ದೇವರಿಗೆ, ಭಗವಂತ ಅಂದ್ಬಿಟ್ಟು 9 ಸುತ್ತು ಸುತ್ತಿ ಅದನ್ನು ಸುತ್ತಬಿಟ್ಟು ಧ್ಯಾನ ಮಾಡಿ. ನಿಮ್ಮ ಕೈಲಾಗಿದ್ದು ಒಂದು ಅನ್ನ ಸಮರ್ಪಣೆ ಮಾಡಿ. ಅಂದರೆ ಮೊಸರು ಅನ್ನನೋ ಪೊಂಗಲ್ಲು ಅದನ್ನು ಮಾಡಿಬಿಟ್ಟು ಅಲ್ಲಿ ತುಂಬ ಬಡವರುಗಳು, ಭಿಕ್ಷುಕರು, ಮೇನ್ ಇಂಪಾರ್ಟೆಂಟ್ ಹೇಳಬೇಕಂದ್ರೆ ಭಿಕ್ಷುಕರು ಸಾಲಲ್ಲಿ ಕೂತಿರ್ತಾರೆ, ಅವ್ರ ಆಶೀರ್ವಾದ ತಗೋಬೇಕು. ಪ್ರತಿಯೊಬ್ಬರು ಒಂದು ಮೊಸರು ಅನ್ನನೋ ಸ್ವೀಟ್ ಪೊಂಗಲ್ ಮಾಡಿ ಕೊಡಿ. ಅದಾದಮೇಲೆ ಮನೆಗೆ ಬನ್ನಿ. ಅಲ್ಲಿ ಹೋದ್ಮೇಲೆ ದಯವಿಟ್ಟು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗಬೇಡಿ, ಎಲ್ಲಿ ಯಾರ ಮನೆಗೂ ಹೋಗಬೇಡಿ. ಆಮೇಲೆ ನಿಮ್ಮ ಕೈಯಿಂದ ಯಾರಿಗೂ 1 ರೂಪಾಯಿ ಸಹ ಕೈಯಿಂದ ಕೊಡೋಕ್ಕೆ ಹೋಗಬೇಡಿ. ಪೂಜೆ ಎಲ್ಲ ಆದಮೇಲೆ ನಿಮ್ಮ ಫಲ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗ್ತದೆ. ನೀವೇನು ಬೇಕು ಸೀದಾ ಮನೆಗೆ ಬಂದುಬಿಟ್ಟು ಆವಾಗ ದೇವರೇ ಇದೆಲ್ಲ ಹೋಗಿ ಬಂದಿದ್ದೀನಿ, ನಂಗೆ ಸರ್ಪದೋಷ ನಿವಾರಣೆ ಮಾಡಪ್ಪ ಅಂತ ಕೇಳ್ಕೊಳ್ಳಿ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಮಃ ಶಿವಾಯ.